ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎಂಬ ಪ್ರಸಿದ್ಧ ನಾಣ್ಣುಡಿ ಇದೆ. ಸಜ್ಜನರು ಎಂದರೆ ತುಂಬಾ ಒಳ್ಳೆಯವರು, ಯಾರ ತಂಟೆಗೂ ಹೋಗದೆ ತಮ್ಮಷ್ಟಕ್ಕೆ ತಾವು ಇರುವವರು ಎಂದು ಅರ್ಥ. ವಾಸ್ತವವಾಗಿ ಸತ್ರೂಪಿಯಾದ ಪರಮಾತ್ಮ ಸದಾ ಹೃದಯದಲ್ಲಿ ಧರಿಸಿ ಧನ್ಯತೆ ಹೊಂದಿದವರೇ ಸಜ್ಜನರು. ಅಂಥವರಿಗೆ ಭಗವಂತನ ಕಲ್ಯಾಣ ಗುಣಗಳೆಲ್ಲವೂ ದಯಪಾಲಿಸಲ್ಪಡುತ್ತದೆ. ಅದೇ ದೈವಿ ಸಂಪತ್ತು. ಇಲ್ಲಿ ನಾನು ಎರಡು ಸಂದರ್ಭಗಳಲ್ಲಿ ಸಜ್ಜನರ ಸಹವಾಸದ ಪರಿಣಾಮವನ್ನು ತಿಳಿ-, ತಿಳಿಸುತ್ತೇನೆ. ಅದರಲ್ಲಿ ಮೊದಲನೆಯದು, ಭಕ್ತರಲ್ಲೇ ಅಗ್ರಗಣ್ಯನಾದಂತಹ ಪ್ರಹ್ಲಾದ ಬಾಲ್ಯದಿಂದಲೇ ಸದಾ ವಿಷ್ಣುವನ್ನು ಹೃದಯದಲ್ಲಿ ಧರಿಸಿ ಹರಿನಾಮ ಸ್ಮರಣೆಯಲ್ಲಿಯೇ ಪ್ರತಿ ಕ್ಷಣವನ್ನು ಕಳೆಯುತ್ತಿದ್ದಂತಹವನು. ಅವನ ತಂದೆ ಹಿರಣ್ಯಕಶಿಪು ಹರಿದ್ವೇಷಿ. ಅವನು ತನ್ನನ್ನೇ ಸರ್ವೋತ್ತಮ ಎಂದು ಭಾವಿಸಿ ಇಂದ್ರ, ವರುಣ ಮುಂತಾದ ದೇವತೆಗಳನ್ನು ತಪಸ್ಸಿನ ಬಲದಿಂದ ತನ್ನ ಅಧೀನದಲ್ಲಿರಿಸಿಕೊಂಡು ರಾಜ್ಯದಲ್ಲಿ ಎಲ್ಲೆಡೆಯೂ ತನ್ನ ನಾಮಸ್ಮರಣೆಯೇ ಮೊಳಗಬೇಕು, ತನಗೆ ಮಾತ್ರ ಪೂಜೆ ಸಲ್ಲಬೇಕು ಎಂದು ಕಟ್ಟಪ್ಪಣೆ ಜಾರಿಗೆ ತರುತ್ತಾನೆ. ಇದರ ಪರಿಣಾಮ ಎಲ್ಲ ದೇಗುಲಗಳಲ್ಲೂ ಗುರುಕುಲದಲ್ಲೂ ಅವನದೇ ಪೂಜೆ, ಅವನದೇ ನಾಮಜಪ ನಡೆಯುತ್ತಿತ್ತು. ಪುತ್ರನಾದ ಪ್ರಹ್ಲಾದ ಹುಟ್ಟುವಾಗಲೇ ಹರಿಭಕ್ತ. ಅದರಿಂದ ಚಿಂತಾಕ್ರಾಂತನಾದ ಹಿರಣ್ಯಕಶಿಪು ಮಗನನ್ನು ಶುಕ್ರಾಚಾರ್ಯರ ಗುರುಕುಲಕ್ಕೆ ಸೇರಿಸಿ, ಇವನು ಸದಾ ನನ್ನ ಗುಣಗಾನವನ್ನೇ ಕೇಳುವಂತೆ ಹಾಗೂ ಹೇಳುವಂತೆ ಇವನನ್ನು ತಯಾರು ಮಾಡಬೇಕು ಎಂದು ಆದೇಶಿಸುತ್ತಾನೆ. ಅವರು ಹಿರಣ್ಯಕಶಿಪುವಿನ ಭಯದಿಂದ ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿದರೂ ಪ್ರಹ್ಲಾದನ ಬಾಯಿಯಿಂದ ಹರಿನಾಮ ಸ್ಮರಣೆ ಹಾಗೂ ಹರಿಯ ಗುಣಗಾನವನ್ನು ಬಿಟ್ಟು ಬೇರೆಯ ವಿಷಯವನ್ನು ಹೊರತೆಗೆಯಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅಷ್ಟೇ ಅಲ್ಲದೆ ಆ ಗುರುಕುಲದಲ್ಲಿ ಬೆಳೆಯುತ್ತಿರುವ ಅತ್ಯಂತ ದುಷ್ಟತನವನ್ನು ತುಂಬಿಕೊಂಡಿರುವ ಸದಾ ಹಿಂಸೆ ಕಲಹದಲ್ಲೇ ನಿರತರಾದ ಇತರ ರಾಕ್ಷಸ ಪುತ್ರರು ಪ್ರಹ್ಲಾದನ ಸಹವಾಸದಿಂದ ದಿನೇ ದಿನೇ ಬದಲಾಗುತ್ತಿರುತ್ತಾರೆ. ಪ್ರಹ್ಲಾದನ ಸಹವಾಸದಿಂದ ಹಾಗೂ ಅವನ ಮುಖಾರವಿಂದದಿಂದ ಹೊರಹೊಮ್ಮುತ್ತಿದ್ದ ಹರಿಯ ಕೀರ್ತನೆಯ ಶ್ರವಣದ ಪರಿಣಾಮ ಅವರಲ್ಲಿದ್ದ ದುರ್ಗುಣಗಳೆಲ್ಲವೂ ಮರೆಯಾಗಿ ಅವರು ಪ್ರಹ್ಲಾದನಂತೆ ಹರಿಯನ್ನೇ ಧ್ಯಾನಿಸಲು ಪ್ರಾರಂಭಿಸುತ್ತಾರೆ. ಭಗವಂತನ ಸಂಕೀರ್ತನೆಯಲ್ಲಿ ಕಾಲ ಕಳೆಯುತ್ತಿರುತ್ತಾರೆ. ಹೀಗೆ ಪ್ರಹ್ಲಾದನ ಸಹವಾಸದ ಪರಿಣಾಮ ಅವರ ಜೀವನವು ಭಗವನ್ಮಯವೇ ಆಗುತ್ತದೆ. ಇನ್ನು ಎರಡನೆಯ ಸಂದರ್ಭ mahabharatದ ಸಂದರ್ಭ.
ಪಾಂಡವರನ್ನು ಹೇಗಾದರೂ ಮಾಡಿ ಸರ್ವನಾಶ ಮಾಡಬೇಕು ಎಂಬುದೇ ಕೌರವೇಂದ್ರನಾದ ದುರ್ಯೋಧನನ ಆಲೋಚನೆ. ಹಾಗಾಗಿ ಕೌರವನು ಅವರನ್ನು ವಾರಣಾವತ ಎಂಬ ಸ್ಥಳಕ್ಕೆ ಕಳುಹಿಸುವ ಯೋಜನೆ ರೂಪಿಸಿದ. ಅಲ್ಲಿ ಅರಗಿನ ಅರಮನೆಯಲ್ಲಿ ಅವರು ಸುಟ್ಟು ಭಸ್ಮವಾಗಬೇಕು ಎಂಬುದು ಅವನ ದುರಾಲೋಚನೆ. ಹಾಗಾಗಿ ನೋಡಲಿಕ್ಕೆ ರಮ್ಯವಾಗಿ ಕಾಣಿಸುವ ಕುಟೀರವೊಂದನ್ನು ನಿರ್ಮಿಸಿದ. ಶಕುನಿ ಹಾಗೂ ಕರ್ಣರು ಇದಕ್ಕೆ ಕುಮ್ಮಕ್ಕು ನೀಡಿದ್ದರು. ವಿದುರನಿಗೆ ದುರ್ಯೋಧನಾದಿಗಳ ಈ ಕೃತ್ಯದ ಬಗ್ಗೆ ಸುಳಿವು ತಿಳಿಯುತ್ತದೆ. ಕೊಲ್ಲುವಾತನಿಗಿಂತ ಕಾಯುವಾತನೇ ಮೇಲು ಎಂಬ ಗಾದೆ ನಿತ್ಯ ಸತ್ಯ. ಹೇಗಾದರೂ ಮಾಡಿ ಪಾಂಡವರನ್ನು ರಕ್ಷಿಸಬೇಕು ಎಂದು ವಿದುರ ಉಪಾಯ ಹೂಡಿದ. ಧೃತರಾಷ್ಟ್ರನ ಸೂಚನೆಯಂತೆ ತಾಯಿ ಕುಂತಿ ಸಹಿತ ಪಾಂಡವರು ವಾರಣಾವತಕ್ಕೆ ಹೊರಟರು. ಆಗ ವಿದುರ ಸ್ವಲ್ಪ ದೂರ ಅವರ ಜೊತೆ ಬಂದು ಧರ್ಮರಾಯನಿಗೆ ಜಾಗೃತಿ ಮೂಡಿಸಿದ. ಅಗ್ನಿಯು ಸಮಗ್ರ ಕಾಡನ್ನೇ ಭಸ್ಮ ಮಾಡಿದರೂ ಬಿಲದಲ್ಲಿರುವ ಇಲಿಗಳನ್ನು ಏನು ಮಾಡಲಾಗದು ಎಂದು ಸೂಚ್ಯವಾಗಿ ಹೇಳಿದ. ಸೂಕ್ಷ್ಮಗ್ರಾಹಿಯಾದ ಧರ್ಮರಾಯನಿಗೆ ಇದರ ಅರ್ಥ ತಿಳಿಯಿತು. ವಾರಣಾವತಕ್ಕೆ ಬಂದವನೇ ದುರ್ಯೋಧನ ನಿರ್ಮಿತ ಕುಟೀರವನ್ನು ಪರೀಕ್ಷಿಸಿ ಅರಗು ಮತ್ತು ಶೀಘ್ರ ದಹನ ಪರಿಕರಗಳಿಂದ ಈ ಕುಟೀರ ನಿರ್ಮಿಸಿದ್ದು ತಿಳಿಯಿತು. ಅರಗಿನ ಮನೆಯೊಳಗೆ ಶೀಘ್ರವೇ ಸುರಂಗ ತೋಡಿಸಿದ. ಕೌರವೇಂದ್ರನ ಪೂರ್ವ ಯೋಜನೆಯಂತೆ ರಾತ್ರಿಯೇ ಕುಟೀರಕ್ಕೆ ಬೆಂಕಿ ಇಡಲಾಯಿತು. ಸುರಂಗದ ಮೂಲಕ ಸಾಗಿ ಪಾಂಡವರು ಪಾರಾದರು. ಮಹಾಭಾರತದ ಈ ಕತೆ ಎಲ್ಲರಿಗೂ ತಿಳಿದಿದ್ದೇ ಆಗಿದೆ. ಆದರೆ ಈ ಪ್ರಸಂಗದಿಂದ ನಮಗೆ ತಿಳಿದು ಬರುವ ಸಂದೇಶ ಏನೆಂದರೆ, ವಿದುರನಂತಹ ಆಪ್ತರು ನಮಗೆ ಜೀವನದಲ್ಲಿ ಬೇಕು. ತ್ರಿಕಾಲದಲ್ಲೂ ನಿರ್ಮಲ ಮನಸ್ಸು ಉಳ್ಳವರು, ಹೃದಯ ವೈಶಾಲ್ಯತೆ ಹೊಂದಿದವರು, ಸಾಮಾಜಿಕ ಕಾಳಜಿ, ಧರ್ಮನಿಷ್ಠರ ರಕ್ಷಣೆ, ಅನುಕಂಪ ಹೊಂದಿದ ಜನರನ್ನು ನಾವು ಸಂಪಾದಿಸಿಟ್ಟುಕೊಂಡರೆ ಆಪತ್ಕಾಲದಲ್ಲಿ ಅವರು ನಮ್ಮ ಜೀವ ರಕ್ಷಣೆಗೆ ಮುಂದಾಗುತ್ತಾರೆ. ಪ್ರತ್ಯಕ್ಷ ಸಹಾಯ ಮಾಡಲು ಆಗದಿದ್ದರೂ ಆಪತ್ತಿನ ಸುಳಿವು ನೀಡಿ ನಮ್ಮನ್ನು ಬದುಕಿಸುತ್ತಾರೆ. ಸಹೃದಯರ ಸಂಖ್ಯೆಯು ಇಂದು ಕಡಿಮೆ ಇದ್ದರೂ ಲಭ್ಯವಿರಬಹುದಾದವರನ್ನು ಹುಡುಕಿಕೊಂಡು ಹೋಗಿ ಅವರ ಮಾರ್ಗದರ್ಶನ ಪಡೆಯೋಣ. ಸಜ್ಜನರ ಸಂಗವು ಹೆಜ್ಜೇನು ಸವಿದಂತೆ ಅಲ್ಲವೇ ಸ್ನೇಹಿತರೆ? ಧನ್ಯವಾದಗಳು.